ವೈರಸ್ ವೈರಸ್ ಎಂದು ವಿಡಿಯೋಸ್ ಮಾಡಿ ನಮ್ಮನ್ನೇ ಎದುರಿಸುವೆಯೇ ಅವಿವೇಕಿ? ಕೊರೋನಾ ಕೊರೋನಾ ಎಂದು ಗಂಟಲರಿದುಕೊಳ್ಳುವೆಯಲ್ಲ, ಎಲ್ಲಿದೆ ಆ ನಿನ್ನ ಕೊರೋನಾ ವೈರಸ್?
ಎಲ್ಲೆಲ್ಲೂ ಇದೆ. ಸೋಪೆ ನೋಡದ ಕೈಗಳಲ್ಲಿ, ತೊಳೆಯದೇ ಇರುವ ಮಾಸ್ಕ್ಗಳೆಲ್ಲದರಲ್ಲೂ ಇದೆ. ಆ ವೈರಸ್ ಇರದ ಸ್ಥಳವೇ ಇಲ್ಲ.
ಸೋಪೆ ನೋಡದ ಕೈಗಳಲ್ಲಿ ತೊಳೆಯದೇ ಇರುವ ಮಾಸ್ಕ್ಗಳೆಲ್ಲದರಲ್ಲೂ ಇರುವನೋ?
ಇರುವನು.
ಇಂಡಿಯಾದಲ್ಲಿ, ಅಮೆರಿಕಾದಲ್ಲಿ,
ಅಲ್ಲಿಯೂ ಇರುವನು. ಅಲ್ಲಿಯೂ ಇದ್ದಾನೆ.
ಚೈನಾದಲ್ಲಿ, ರಷ್ಯಾದಲ್ಲಿ, ಇಂಗ್ಲೆಂಡ್ನಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ಆ ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು.
ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ನಿನ್ನಲ್ಲಿಯೂ ಇದ್ದಾನೆ. ನನ್ನಲ್ಲಿಯೂ ಇದ್ದಾನೆ.
ಈ ಕರ್ನಾಟಕದಲ್ಲಿ ಇರುವನೋ?
ಇರುವನು.
ಎಲ್ಲಿ ಎಲ್ಲಿ
ಎಲ್ಲಿ ನೋಡಬೇಕೆಂದರೆ ಅಲ್ಲಿ.
ಎಲ್ಲಿ ನೋಡಬೇಕೆಂದರೆ ಅಲ್ಲಿ, ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಆ ಬೆಂಗಳೂರಿನಲ್ಲಿ ಇರುವನೋ?
ಅಲ್ಲಿಯೂ ಇದ್ದಾನೆ.
ಮಂಗಳೂರಿನಲ್ಲಿ ಇರುವನೋ?
ಅಲ್ಲಿಯೂ ಇದ್ದಾನೆ.
ಚಿತ್ರದುರ್ಗದಲ್ಲಿ,
ಇದ್ದಾನೆ.
ಬೆಳಗಾವಿಯಲ್ಲಿ, ಬಳ್ಳಾರಿಯಲ್ಲಿ, ಮೈಸೂರಿನಲ್ಲಿ, ಮಂಡ್ಯದಲ್ಲಿ, ಅಲ್ಲಿಯೂ ಇದ್ದಾನೆ.
ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ.
ಹ ಭಲೆ ಭಲೆ ಪ್ರಹ್ಲಾದ, ಛಲಗಾರನೆಂದರೆ ನೀನೇ ಸರಿ. ನ್ಯೂಸ್ ಚಾನೆಲ್ಗಳಲ್ಲಿ ದಿನಪೂರ್ತಿ ಹೇಳಿದರು ಮಾತು ಕೇಳದ ಈ ನಮ್ಮ ಜನಗಳಿಗೆ ಕುಂತಲ್ಲಿಯೇ ತೋರಿಸಿಬಿಟ್ಟೆಯ ಮಗನೇ. ನಿನ್ನನ್ನು ಮಗನಾಗಿ ಪಡೆದ ನನ್ನ ಜನ್ಮ ಹ ಸಾರ್ಥಕ ಸಾರ್ಥಕ.